ಮೊನ್ನೆ ಈ ಬಿಗ್ ಬಾಸ್ ಅಲ್ಲಿ ನಾನು ಪ್ರೈಸ್ ಕೊಡ್ತಾ ಇರ್ತೀನಿ. ಅನುಷಾ ಅವರು, ನೀವು ಬಿಗ್ ಬಾಸ್ ಅಲ್ಲಿ ಇದ್ರಿ. ನೀವೆಲ್ಲ ಅನ್ಕೋತೀರಾ ನಾನ್ ಡಿಸೈಡ್ ಮಾಡ್ತೀನಿ ಬಿಗ್ ಬಾಸ್ ಅಲ್ಲಿ, ನನಗೇನ್ ಸಮಾಧಾನ ಇಲ್ಲ, ಅದು ಅವರು ಟೀಮು ಅವ್ರ ಪ್ರಾಸೆಸ್ ಇದೆ. ಹನುಮಂತ ಅನ್ನೋನಿಗೆ ಐವತ್ತು ಲಕ್ಷ ಬಂತು. ಎಲ್ಲರೂ ಖುಷಿ ಬಿದ್ರು, ಬಡವನಿಗೆ ಸಿಕ್ತು, ಒಳ್ಳೆ ಹುಡುಗ ಅಂತ. ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಏನಪ್ಪಾ ಬಿಗ್ ಬಾಸ್ ಅಲ್ಲಿ ಕೊಟ್ಟೆ, ಈ ಸೊಸೈಟಿಗೆ ಏನಾಗುತ್ತೆ ಅಂತ. ಅವಾಗೊಂದು ಕಮಿಟ್ಮೆಂಟ್ ಮಾಡಿದೆ, ಬಿಗ್ ಬಾಸ್ ಅಲ್ಲಿ ಐವತ್ತು ಲಕ್ಷ ಕೊಟ್ಟೆ, ಈಗ ಒಂದು ಕೋಟಿ ರೂಪಾಯಿ ಇನ್ನೂರೊಂದು ಮಕ್ಕಳಿಗೆ ಈ ವರ್ಷ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ, ಒಂದು ಕೋಟಿ ರೂಪಾಯಿ. ಅಂದ್ರೆ ನನಗೆ ದೇಶ ಪೂರ್ತಿ ಮುಟ್ಟಕ್ಕಾಗಲ್ಲ, ಬಟ್ ನನ್ಗಾಗೋದೆಲ್ಲ ನಾನು ಮಾಡ್ತೀನಿ. ಇನ್ನೊಂದು, ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ರು ಇವರು, ದೀಪ ಹಚ್ಸಿಲ್ಲ, ಒಂದು ಗಿಡ ತಗೊಂಬಂದ್ರು, ಗಿಡಕ್ಕೆ ನೀರ್ ಹಾಕಿದ್ರು. ಆ ಗಿಡ ಕೊಟ್ಬಿಡ್ರಪ್ಪ, ನಾನು ನಮ್ಮ ಮನೇಲಿ ಇಡ್ತೀನಿ, ನಿಜವಾಗ್ಲೂ ಇಲ್ಲೆಲ್ಲ ಇಡಕ್ ಹೋಗ್ಬಿಡಿ, ಅವ್ರು ಇಡಕ್ ಬಿಡಲ್ಲ, ದಯವಿಟ್ಟು ಕೊಟ್ಬಿಡಿ. ನಾನೊಬ್ಬ ಪರಿಸರ ಪ್ರೇಮಿ. ನಾವು ಜೀವನದಲ್ಲಿ ಏನಾರೋ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ನಾವು ತಿನ್ನೋ ಫಲ ಇದೆಯಲ್ಲ, ಅದು ನಮ್ಮ ತಂದೆ ತಾತ ಅವ್ರು ಇಟ್ಟಿರೋ ಫ ಮರಗಳು, ಆ ಫಲ ತಿಂತಾ ಇರೋದು ನಾವು. ಅದಕ್ಕೆ ನನ್ನ ಜೀವನದಲ್ಲಿ ನಾನು ಆಲ್ಮೋಸ್ಟ್ ಒಂದು ಲಕ್ಷ ಮರಗಳು ಇಟ್ಟಿದ್ದೀನಿ, ಒಂದು ಲಕ್ಷ ಮರಗಳು. ನನ್ನ ಕಂಪನಿಯಲ್ಲಿ ಒಂದು ಪಾಲಿಸಿ ಇದೆ, ಯಾವುದು ಮರ ಕಟ್ ಮಾಡಂಗಿಲ್ಲ. ಯಾವ್ದೋ ವೇಸ್ಟ್ ಮರಗಳಿದ್ರೆ ಅದು ಕಟ್ ಮಾಡ್ತೀವಿ ಹೊರತು, ತೆಂಗು ಮಾವು ಬೇವು ಅಂತದೆಲ್ಲ ಇದ್ರೆ ನಾನು ಅದನ್ನ ರೀಪ್ಲಾಂಟ್ ಮಾಡ್ತೀನಿ. ಜೆ ಸಿ ಬಿ ತಗೊಂಬಂದು ಎಸ್ಕವೇಷನ್ ಮಾಡಿ ಬೇರೊಂದ್ ಕಡೆ ಅದನ್ನ ಮನೆ ಮಾಡ್ಕೊಡ್ತೀನಿ. ಯಾಕಂದ್ರೆ ಮರದಲ್ಲಿ ಮರಕ್ಕೆ ಮಾತಾಡಕ್ಕಾಗಲ್ಲ, ನಾವು ಚಾಕು ತಗೊಂಡು ಕಟ್ ಮಾಡ್ಬೋದು, ಏನು ಹೇಳಕ್ಕಾಗಲ್ಲ. ಬಟ್ ನಾವು ಥಿಂಕ್ ಮಾಡ್ಬೇಕು, ಇವತ್ತು ನಾವು ತಿನ್ನೋದು ನಮ್ಮ ತಂದೆ ತಾತ ಮುತ್ತಾತ ಅವರು ಇಟ್ಟಿದ್ದು ಅಂತ. ಅದಕ್ಕೆ ಒಂದು ಲಕ್ಷ ಮರಗಳನ್ನ ಇಟ್ಟಿದ್ದೀನಿ. ಆಮೇಲೆ Dubai ನಲ್ಲಿ ಮರ ಬೆಳೆಯಲ್ಲ ಅಂತಾರೆ, ಗಿಡ ಬೆಳೆಯಲ್ಲ ಅಂತಾರೆ. ಇಲ್ಲಿ ನಮ್ಮ ಮನೆಯಲ್ಲೇ ನಾನು ಶುಗರ್ ಕೇನ್ ಇಟ್ಟಿದ್ದೀನಿ, ಒಳ್ಳೆ ಸಿಹಿ ಬರುತ್ತೆ. ಆಮೇಲೆ ಮಾವು, ಸಪೋಟ, ಏನು ಇದು ನುಗ್ಗೆಕಾಯಿ, and all these trees I planted. So let me thank my beautiful family, my wife, she's here, Lini, my son Rohit, he manages the Dubai division, and my daughter Riya, and it was an amazing thing. ಇನ್ನೊಂದು ಇಲ್ಲೊಂದು ಅದ್ಭುತ ನಡೀತು. ನಮ್ಮ ರಾಷ್ಟ್ರಗೀತೆ ನಾವೇ ಹಾಡ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಅದೇನೋ ಮೈಕ್ ಸ್ಪೀಕರ್ ಇಟ್ಕೊಂಡು ಹಾಡ್ತಾರಂತೆ. ನನಗೆ ಮೊನ್ನೆ ನಾನು ಸ್ಲೋವಾಕಿಯನಲ್ಲಿದ್ದೆ, ನಮ್ಮ ರಾಷ್ಟ್ರಪತಿಯವ್ರ ಜೊತೆ ಹೋಗಿದ್ದೆ ಅವ್ರ ಬಿಸ್ನೆಸ್ ಮೀಟ್ಗೆ. ಅಲ್ಲಿ ಸ್ಲೋವಾಕಿಯನ್ ಮಕ್ಕಳು ನಮ್ಮ ರಾಷ್ಟ್ರಗೀತೆ ಆಡಿದ್ರು, ಹಂಗೆ ನಮ್ಗೆಲ್ಲ ರೋಮಾಂಚ ಆಗುತ್ತೆ. ಲೈವ್ ಆಗಿ ಆಡಿದ್ರು ಸ್ಲೋವಾಕಿಯನ್ ಮಕ್ಕಳು, ಅಷ್ಟು ಚೆನ್ನಾಗಿ ಆಡಿದ್ರು. ನಾವ್ಯಾಕೆ ಮೈಕ್ ಇಡ್ಬೇಕು, ನಾವ್ಯಾಕೆ ಈ ಸ್ಪೀಕರ್ ಇಟ್ಟು ಆಡ್ಬೇಕು, ನಮ್ಮ ರಾಷ್ಟ್ರಗೀತೆ ನಾವೇ ಆಡ್ಬೋದಲ್ಲ. ತುಂಬಾ ಚೆನ್ನಾಗಿ ಸ್ವಾಮೀಜಿ ಅವರು ನೀವೇ ಸ್ಟಾರ್ಟ್ ಮಾಡಿದ್ದು. ಸೊ ತುಂಬಾ ಖುಷಿ ಆಯ್ತು. ಅಂಡ್ ನಿಮ್ಗೆಲ್ರಿಗೂ let you have the best of health, wealth, happiness, joy, peace and family life. Again, I would say that I am not eligible for this award. Each one of you are equally eligible. Thank you, uh, K M J U and uh, Karnataka Kannada and Culture Department, every single dignitaries here and off. Thank you very much. Have a beautiful weekend, beautiful time. Bye-bye.